ಗುರು ಸೋಮಲಿಂಗಾ ಭಕ್ತ ವತ್ಸಲ ನೀ ಜಗ ಪಾಲ ಕೈಯೊಳು ತ್ರಿಶೂಲ.
ನೀನೇ ಗಣಿತ ಮೈಮನ ಭಜಿಸುವೆ ನಾನು ದಿನ. ನೀನೇ ಗಣಿತ ಮೈಮನ ಭಜಿಸುವೆ ನಾನು ದಿನ. ಹಸನ ಮಾಡು ಎನ್ನ ಹೊಲ. ಗುರು ಸೋಮಲಿಂಗಾ ಭಕ್ತ ವತ್ಸಲ ನೀ ಜಗ ಪಾಲ ಕೈಯೋಳು ತ್ರಿಶೂಲ. ನೀ ಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಅಗಣಿತ ಮೈ ಮೇಳ ಭಜಿಸುವೆ
ಅನುದಿನ.
ನಿನ್ನೆ ಅಗಣಿತ ಮೈ ಮೇಳ
ಭಜಿಸುವೆ ಅನುದಿನ.
ಹಸನ ಮಾಡೆಯನ್ನ ಹೊಲ. ಗುರು ಸೋಮಲಿಂಗಾ ಭಕ್ತ ವತ್ಸಲ ನೀ ಜಗ ಪಾಲ ಕೈಯೋಳು ತ್ರಿಶೂಲ. ನೀ ಜಗ ಪಾಲ ಕೈಯೋಳು ತ್ರಿಶೂಲ.
ಗುರು ಸೋಮಲಿಂಗಾ ಭಕ್ತ ವತ್ಸಲ ನೀ ಜಗ ಪಾಲ ಕೈಯೋಳು ತ್ರಿಶೂಲ. ನೀ ಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಅಗಣಿತ ಮೈ ಮೇಳ ಭಜಿಸುವೆ
ಅನುದಿನ.
ನಿನ್ನೆ ಅಗಣಿತ ಮೈ ಮೇಳ
ಭಜಿಸುವೆನ ಅನುದಿನ.
ಹಸನ ಮಾಡ
ಹೊಲ. ಗುರು ಸೋಮಲಿಂಗಾ ಭಕ್ತ ವತ್ಸಲ
ಜಗ ಪಾಲ ಏಳು ತ್ರಿಶೂಲ.
ಜಗಪಾಲ ಕೈಯೋಳು ತ್ರಿಶೂಲ.
ಭಾವ ತುಂಬಿ ಹಾಡುವೇನೋ ನಾ ನಿನ್ನ ಲೀಲಾ. ಅಡಿಗಾಡಿ ಅಡಿ ಮಾಡು ನುಡಿಯಾಡಿ ಮೀಸಲ. ಭಾವ ತುಂಬಿ ಹಾಡುವೇನೋ ನಾ ನಿನ್ನ ಲೀಲಾ. ಅಡಿಗಾಡಿ ಅಡಿ ಮಾಡುವೆ ನುಡಿಯಾಡಿ ಮೀಸಲ. ಬಿಡಿಸೋ ಗಂಟಲಗಾನ ಶ್ರೀಹರಿಯೇ ಮುಕ್ಕಣ್ಣ. ಬಿಡಿಸೋ ಗಂಟಲ
ಗಾನ ಶ್ರೀ ಹರಿಯೇ ಮುಕ್ಕಣ್ಣ.
ದರುಶನ ಪಡೆಯುವ ಹಂಬಲ ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ.
ತ್ರಿಶೂಲ.
ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಅಗಣಿತ ಮೈ ಮೇಳ ಭಜಿಸುವೆ ನಾನು, ನಿನ್ನೆ ಅಗಣಿತ ಮೈ ಮೇಳ ಭಜಿಸುವೆ ನಾನು ಅಣದೇನ. ಹಸನ ಮಾಡ ಎಣ್ಣವಾಲ. ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ. ನಿಜಗ ಪಾಲ ಕೈಯೋಳು ತ್ರಿಶೂಲ.
ಭಾವ ತುಂಬಿ ಹಾಡುವೇನೋ ನಾ ನಿನ್ನ ಲೀಲಾ. ಅಡಿಗಾಡಿ ಅಡಿ ಮಾಡು ನುಡಿಯಾಡಿ ಮೀಸಲ. ಭಾವ ತುಂಬಿ ಹಾಡುವೇನೋ ನಾ ನಿನ್ನ ಲೀಲಾ. ಅಡಿಗಾಡಿ ಅಡಿ ಮಾಡುವ ನುಡಿಯಾಡಿ ಮೀಸಲ. ಬಿಡಿಸೋ ಗಂಟಲಗಾನ ಶ್ರೀಹರಿಯೇ ಮುಕ್ಕಣ್ಣ. ಬಿಡಿಸೋ
ಗಂಟಲಗಾನ ಶ್ರೀ ಹರಿಯೇ ಮುಕ್ಕಣ್ಣ.
ದರುಶನ ಪಡೆಯುವ ಹಂಬಲ ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಆಗಣಿತ ಮೈ ಮೇಳ ಭಜಿಸುವೆ ಅನುದಿನ ಹಸನ ಮಾಡಯನ್ನವಲ. ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ತ್ರಿಶೂಲ.
ತ್ರಿಶೂಲ ಕೈಯೋಳು ತ್ರಿಶೂಲ. ಏನ್ ಹಾಡ್ರಿ?
ಏನ್ರಿಪ್ಪ?
ನಿನ್ನಯ ಅಗಣಿತ ಮೈಮೇನ ಹೊಗಳುವೆನೋ ಅನುದಿನ, ಹಸನ ಮಾಡೋ ಎನ್ನ ಈ ಹೊಲ.
ಹೌದ್ರಿಪ್ಪ, ಹೌದು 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 ಹೌದ್ರಿಪ್ಪ.
ಯಾವ ಹೊಲ ರೀ?
ಹಿಂದೈತ್ಲೆ ಸುತ್ತಲೇ ಹೊಲ. ಹಾ.
ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಆಗಣಿತ ಮೈ ಮೇಲ ಭಜಿಸುವೆನ ಅನುದಿನ ಹಸನ ಮಾಲೆಯಲ್ಲವಲ. ಗುರು ಸೋಮ
ಸೋಮಲಿಂಗ ಭಕ್ತ
ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ತ್ರಿಶೂಲ
ಸ್ಥಿರವಲ್ಲ ತಂದೆಯನಗ ನೀ ಕೊಟ್ಟ ಚೀಲ,
ಯಾವ ಚೀಲ? ತಿರವಲ್ಲೋ ತಂದೆಯನಗ ನೀ ಕೊಟ್ಟ ಚೀಲ.
ತಂದೆಯನಗ ನೀ ಕೊಟ್ಟ ಚೀಲ, ರಕ್ತ ಮಾಂಸ ತುಂಬಿ ಹೊದಿಕಿ ಹಾಕಿದಿ ತೊಗಲ. ಸ್ಥಿರವಲ್ಲ ತಂದೆಯನಗ ನೀ ಕೊಟ್ಟ ಚೀಲ, ರಕ್ತ ಮಾಂಸ ತುಂಬಿ ಹೊದಿಕಿ ಹಾಕಿದಿ ತೊಗಲ. ಹೃದಯದೊಳು ನಿನ್ನ ಸ್ಥಾನ ನೀ ಇದ್ದರ ಅದಕ ಮಾನ, ಹೃದಯದೊಳು ನಿನ್ನ ಸ್ಥಾನ ನೀ
ನೀ ಇದ್ದರ ಇದಕ್ಕ
ಅದಕ ಮಾನ.
ನೀ ಇಲ್ಲದೆ ಬೆಲೆನೇ ಇಲ್ಲ. ಗುರು ಸೋಮಲಿಂಗ ಭಕ್ತ ವತ್ಸಲ ನೀ ಜಗ ಪಾಲ ಕೈಯೋಳು ತ್ರಿಶೂಲ, ನೀ ಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆಯ ಗಣಿತ ಮೈಮೇನ ಭಜಸುವೆನ ಅನುವೀನ ಹಸನ ಮಾಡ ಹೊಲ. ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ಸಪ್ತ ಜನ್ಮ ದೇಯ ತೊಳದಿನಿ ತಂದು ಮೀಸಲ ಜಲ, ಸೇವೆದೊಳಗ ತೊಳೆದೊಯ್ತು ಜ್ಞಾನ ಮಲ. ಸಪ್ತ ಜನ್ಮ ದೇಯ ತೊಳದಿನಿ ತಂದು ಮೀಸಲ ಜಲ, ಸೇವೆದೊಳಗ ತೊಳೆದೊಯ್ತು ಜ್ಞಾನ ಮಲ. ಕಡಿ ನೋಡ್ಯಾಳ ಪಾರ್ವತಿ ರಮಣ ಮಗನ ಮೇಲೆ ಬಾಳ ಅಭಿಮಾನ.
ಕಡಿ ನೋಡ್ಯಾಳ ಪಾರ್ವತಿ ರಮಣ ಮಗನ ಮೇಲೆ ಬಾಳ ಅಭಿಮಾನ.
ಅಮಗಿಗೆದ್ದು ಕಾಡು ಒಡಲ ಗುರು ಸೋಮಲಿಂಗ ಭಕ್ತ ವತ್ಸಲ ನೀ ಜಗ ಪಾಲ ಕೈಯೋಳು ತ್ರಿಶೂಲ, ನೀ ಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಗಣಿತ ಮೈಮೇಣ ಭಜಿಸುವೆನ ಅನುದಿನ ಹಸನ ಮಾಡ. ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಬಾಲ ಬಯೋಳು ತ್ರಿಶೂಲ, ನಿಜಗ ಬಾಲ ಕೈಯೋಳು ತ್ರಿಶೂಲ.
ತ್ರಿಶೂಲ. ಕಾಡು ತಾಯಿ ಕಡಿತನ ಕಾಯಿರು ಹಿಂಬಾಲ, ನುಡಿ ಕೇಳಿ ಬಡಕೊಂಡಳು ದೇವಿ ಗಲ್ಲ ಗಲ್ಲ.
ಕಾಡು ತಾಯಿ ಕಡಿತನಕ ಇರ್ಲತ್ತ ವರು ಬೇಡ್ಕೊತಾನ.
ಹೌದ್ ಹೌದ್ರಿಪ್ಪ.
ನೀವ್ ಯಾರೇ ಕಾಡಿತನಕ ಕಾಡವ್ರ ಇರ್ಲತ್ತೀರೇನ? ಮತ್ತೆ ಅನನ್ಯ ರೀತಿ ಕಾಡ್ಯಾಳ.
ಕಾಡ್ಯಾಳ್ರಿಪ್ಪ.
ಕಾಡಿದಂತ ತಾಯಿಗೆ ಮಗ ಬೇಡ್ಕೊತಾನ, ನಿನ್ನಂತ ಕಾಡು ತಾಯಿ ನನಗ ಕೊನೆವರೆಗಿರ್ಲವ್ವ, ಕೊನೆವರೆಗಿರ್ಲೆ ತಿಳ್ಕೊಂಡ ಹೇಳಿದಾಗ ಎಂತ ಕಲ್ಲು ಹೃದಯ ತಾಯಿ ಹೃದಯ ಒಡೆದು ಚೂರಾಗಕ್ ಬೇಕು.
ಏನ್ರಿಪ್ಪ? ಹೌದ್ ಹೌದ್ರಿಪ್ಪ. ಬೇಕ್ರಿಪ್ಪ.
ಎಂತ ಮಗನ ಭಾವದ ನುಡಿ ಕೇಳಿ ತನ್ನ ಗಲ್ಲ ತಾನ ಬಡ್ಕೋತಾಳ.
ಹೌದ್ರಿಪ್ಪ.
ಇಂಥ ಮಗನಿಗೆ ನಾನು ಕಾಡಿಲ್ಲ.
ಕಾಡಿದ್ನಲ್ಲ ಅಂತ. ಹೌದೌದ್ರಿ.
ಅರೇ ಆ ಕಾಡೋದ್ರಾಗಕ್ಕೆ ಹೆಂಗ ಪ್ರೀತಿಟ್ಟು ಕಾಡಿಳತ್ತ ಕೇಳಿದ್ರ, ನನ್ನ ಮಗ ಧರಣಿ ತಲೆ ಮೇಲೆ ಯಾರು ಪರೀಕ್ಷೆ ಮಾಡಿದ್ರು ಕೂಡ ಸೋಲಬಾರ್ದು ಅಂತ ಪರೀಕ್ಷೆಯನ್ನು ಮಾಡ್ಯಾಳ.
ಹೇಗ್ರಿಪ್ಪ? ಹೌದ್ ಹೌದ್ರಿಪ್ಪ. ಹೌದ್ರಿಪ್ಪ.
ಕೇಳು.
ಹಾ.
ಕಾಡು ತಾಯಿ ಕಡೆತನ ಕಾಯಿರೋ ಹಿಂಬಾಲ, ನುಡಿ ಕೇಳಿ ಬಡಕೊಂಡಳು ತಾಯಿ ಗಲ್ಲ ಗಲ್ಲ. ಮಗನಂತದೈತಿ ಗುಣ ಮಡ ಮಗನ ಗುಣ ಗಾನ, ಮಗನಂತದೈತಿ ಗುಣ ಮಡ ಮಗನ ಗುಣ ಗಾನ.
ಎಂತದೈತೆ ಗುಣ ತಾಯಿ ಮಾಡ್ಯಾಳ ಮಗನ ಗುಣಗಾನ.
ಸೇವೆದೊಳಗಾಲೋ ಮಿಗಿಲ ಗುರು ಸೋಮಲಿಂಗ ಭಕ್ತ ವತ್ಸಲ, ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ವತ್ಸಲ
ನಿನ್ನೆಯ ಗಣಿತ ಮೈಮೇನ ಭಜಿಸುವೆನ ಅನುದೇನ ಅದನ ಮಾಡಲ.
ಗುರು ಸೋಮಲಿಂಗ
ಭಕ್ತ ವತ್ಸಲ ನಿಜ
ಪಾಲ
ಕೈಯೋಳು ತ್ರಿಶೂಲ,
ನಿಜಗ
ಪಾಲ ಕೈಯೋಳು ತ್ರಿಶೂಲ.
ಸೇವೆ ಮಾಡಿದ ಮಗನೇ ಕೊಟ್ಟು ಹೆಗಲಿಗೆ ಹೆಗಲ, ಇಳಿಯೋಳು ಹೆಸರುಳಿಸೋ ಸದ ನನ್ನ ಬೆಂಬಲ. ಸೇವೆ ಮಾಡಿದ ಮಗನೇ ಕೊಟ್ಟು ಹೆಗಲಿಗೆ ಹೆಗಲ, ಇಳಿಯೋಳು ಹೆಸರುಳಿಸೋ ಸದ ನನ್ನ ಬೆಂಬಲ. ಸರ್ವ ಸಾಹಿತ್ಯ ಮಾಡಿ ವರದಾನ ನಿತ್ ಗುರು, ಸರ್ವ ಸಾಹಿತ್ಯ ಮಾಡಿ ವರದಾನ, ಯಾವತ್ತು ನೀ ಗುರು ಧ್ಯಾನ,
ಸಾಹಿತ್ಯ ಮಾಡಿ ವರದಾನ,
ಯಾವತ್ತು ನೀ ಗುರು ಧ್ಯಾನ. ಭಕ್ತಿ ದರ ಬರುವೆ ಗುಡಿಸಲ, ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಫಲ ಕೈಯೋಳು ತ್ರಿಶೂಲ, ನಿಜಗ ಫಲ ಕೈಯೋಳು ತ್ರಿಶೂಲ.
ನಿನ್ನೆ ಗಣಿತ ಮೈಮೇನ ಭಜತುನ ಅರುಣ ಹತನ ಮಾಡ ಹೆಂಡವಲ. ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜ ಪಾಲ ಕೈಯೋಳು ತ್ರಿಶೂಲ, ನಿಜ ಪಾಲ ಕೈಯೋಳು ತ್ರಿಶೂಲ.
ಸೇವೆ ಮಾಡಿದ ಮಗನೇ ಕೊಟ್ಟು ಹೆಗಲಿಗೆ ಹೆಗಲ, ಇಳಿಯೋಳು ಹೆಸರುಳಿಸೋ ಸದನಂದ ಬೆಂಬಲ.
ಒಂದು ಮಾತು ತಾವೆಲ್ಲ ಗಮನ ಇಡ್ರಿ.
ಏನ್ರಿಪ್ಪ?
ಸಾವ್ಕಾರ ಮನ್ಯಾಗ 20 ವರ್ಷ ದುಡ್ದಾನ, 30 ವರ್ಷ ದುಡ್ದಾನ.
ದುಡ್ದಾನ್ರಿಪ್ಪ.
ಸಾವ್ಕಾರ ಏನಂತಾನು?
ಏನಂತಾರ್ರಿಪ್ಪ?
ನಮ್ಮಲ್ಲಿ ಬಹಳ ವರ್ಷ ದುಡ್ದಪ್ಪ, ಈಗ ಒಂದೇನ್ರೆ ಕೊಡುನು, ನೆನಪುಳಿ ಅಂತದ್ ಕೊಡುನು ಅಂತಾರ.
ಕೊಡುನು ಅಂತಾರ್ರಿಪ್ಪ. ಅಂತಾರ್ರಿಪ್ಪ.
ಹಂಗ ತಾಯಿ ಅಂತಳ ಸೇವಾದೊಳಗ ಹಗಲ ರಾತ್ರಿ ಹೆಗಲಿಗೆ ಹೆಗಲು ಕೊಟ್ಟು ದುಡ್ದಿಪ್ಪ, ನಿಂದ ಕೀರ್ತಿ ಈ ಭೂಮಿ ತೆಂಬಲ ಅಮರವಾಗಿ ಉಳಿತದ, ನನ್ನ ಬೆಂಬಲ ಸದಾ ನಿನಗೈತಿ ಅಂತ ಹೇಳ್ತಾಳ.
ಹೌದು. ಹೌದು. ದುಡ್ದದೀಪ. ಹೇಳ್ತಾಳ್ರಿಪ್ಪ.
ಹೇಳ್ತಾಳಿಲ್ಲ?
ಹೌದು.
ಆಕೆನೇ ಭ್ರಮರಾಂಬಿಕೆ, ಆಕೆನೇ ಪಾರ್ವತಿ, ಆಕೆನೇ ಜಗನ್ಮಾತೆ ಅಂತ ಕರೀತಾರ.
ಹೌದು. ಕರಿತಾರ್ರಿಪ್ಪ.
ಅದಕ್ಕ ನಾ ಬಾಳ ಸಲ ಹೇಳೇನಿ,
ಏನ್ರಿಪ್ಪ?
ಕನ್ನಡದಾಗ ನೀರ್ ಅಂತಾರ, ಇಂಗ್ಲಿಷ್ನ್ಯಾಗ ವಾಟರ್ ಅಂತಾರ, ಮರಾಠ್ಯಾಗ ಪಾನಿ ಅಂತಾರ.
ನೀರ್ ಅಂತಾರ್ರಿಪ್ಪ. ವಾಟರ್ ಅಂತಾರ. ಹೌದು. ಪಾಣಿ ಅಂತಾರ್ರಿ. ಅತಾರ್ರಿಪ್ಪ.
ಒಂದು ಬ್ಯಾರೆ ಬೇರೆ ಐತಿ.
ಒಂದರ್ಲ.
ಈಗ ಬಿಸಿಲೇರಿಗೆ ಬಿ ಅದನ್ನ ತಗೊಂಡು ಬರ್ಬೇಕ, ಅದನ್ನ ತಂದಾಗ ಬಿಸಿಲೇರಿ ಆಗೋದ್ಲ, ಹೌದಿಲ್ಲ?
ಹೌದ್. ಹೌದ್ರಿಪ್ಪ. ಹೌದ್ರಿ.
ಅದಕ್ಕ ಮೂಲ ಪುಣ್ಯಾತ್ಮರೇ ಗೋಧಿ.
ಏನ್ರಿಪ್ಪ?
ಅದ ಗೋಧಿ ಬೀಸಿದ ತಕ್ಷಣ ಯಾರು ಶಾವ್ಗೆ ಮಾಡ್ತಾರ, ಯಾರದನ್ನ ಕಡಬ ಮಾಡ್ತಾರ, ಯಾರು ಹೂರ್ಣ ಹೋಳಿಗೆ ಮಾಡ್ತಾರ, ಇನ್ನೇನೋ ಮಾಡ್ತಾರ.
ಹಾ ಹಾ. ಹೌದ್ರಿಪ್ಪ. ಹೌದು. ಏನ್ರಿಪ್ಪ? ಕಡಬ ಮಾಡ್ತಾರ್ರಿ. ಹೂರ್ಣ ಹೋಳಿಗೆ ಮಾಡ್ತಾರು.
ಹಿಂದಿದ್ದದು ಒಂದ, ಹೌದಲ್ಲ?
ಗೋಧಿರಿ.
ಹಂಗ ಜಗತ್ತಿನಾಗ ಬಂಧುಗಳೇ, ಪರಮಾತ್ಮ ಒಬ್ಬದನ, ಜಗನ್ಮಾತೆ ಒಂದು.
ಹೌದು. ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾನ ಕೇಳು.
ಏನ್ ಹೇಳ್ತಾರ್ರಿಪ್ಪ? ಹಾ.
ಹಾ,
ಸೇವೆ ಮಾಡಿದ ಮಗನೇ ಕೊಟ್ಟು ಹೆಗಲಿಗೆ ಹೆಗಲ, ಇಳಿಯೋಳು ಹೆಸರುಳಿಸೋ ಸದಾ ನನ್ನ ಬೆಂಬಲ. ಸರ್ವ ಸಾಹಿತ್ಯ ಮಾಡಿ ವರದಾನ ಯಾವತ್ತು ನೀ ಗುರು ಧ್ಯಾನ.
ಯಾವತ್ತು
ಸರ್ವ ಸಾಹಿತ್ಯ ಮಾಡಿ
ಸರ್ವ ಸಾಹಿತ್ಯ ಮಾಡಿ ವರದಾನ ಯಾವತ್ತೂ ಗುರು ಧ್ಯಾನ.
ಭಕ್ತಿ ತರ ಬರುವೆ ಗುಡಿಸಲ, ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಅಗಣಿತ ಮೈಮೇನ ಭಜಿಸುವೆನ ಅನುದಿನ ಹಸನ ಮಾಡ ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜ ಪಾಲ ಕೈಯೋಳು ತ್ರಿಶೂಲ, ನಿಜ ಪಾಲ ಕೈಯೋಳು ತ್ರಿಶೂಲ.
ಕೈಯೋಳು ತ್ರಿಶೂಲ. ಗುರು ಶಿಷ್ಯರ ಇಳದಾರ ಮಂದನಗೇರಿ ಮೊದಲ, ಭಕ್ತಿ ಕ್ರಾಂತಿ ಮಾಡುತ್ ನಡೆದ್ರು ನಾಡ ನಾಡ ಮ್ಯಾಲ. ಏ ಗುರು ಶಿಷ್ಯರ ಇಳದಾರ ಮಂದನಗೇರಿ ಮೊದಲ, ಭಕ್ತಿ ಕ್ರಾಂತಿ ಮಾಡುತ್ ನಡೆದ್ರು ನಾಡ ನಾಡ ಮ್ಯಾಲ. ಪದ ಇಟ್ಟಲ್ಲಿ ದರಿ ಪಾವನ ಮನ ಮುಟ್ಟಿ ಮಾಡ್ಯಾರ ಹೊಣ್ಣ, ಪಾದ ಇಟ್ಟಲ್ಲಿ ದರಿ ಪಾವನ ಮನ ಮುಟ್ಟಿ ಮಾಡ್ಯಾರ ಹೊಣ್ಣ. ತೆರಿ ತಂದ್ರ ಭಾಗ್ಯದ ಬಾಗಿಲ ಗುರು ಸೋಮಲಿಂಗ
ಭಕ್ತ ವತ್ಸಲ
ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಗಣಿತ ಮೈಮೇನ ಭಜಿಸುವೆನ ಅನುವೇನ ಹಸನ ಮಾಡ ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜ ಪಾಲ ಕೈಯೋಳು ತ್ರಿಶೂಲ, ನಿಜ ಪಾಲ ಕೈಯೋಳು ತ್ರಿಶೂಲ.
ಕೈಯೋಳು ತ್ರಿಶೂಲ. ಗುರು ಶಿಷ್ಯರ ಇಳದಾರ ಮಂದನಗಿರಿ ಮೊದಲ, ಭಕ್ತಿ ಕ್ರಾಂತಿ ಮಾಡುತ್ ನಡೆದ್ರು ನಾಡ ನಾಡ ಮ್ಯಾಲ. ಪದ ಇಟ್ಟಲ್ಲಿ ದರಿ ಪಾವನ ಮನ ಮುಟ್ಟಿ ಮಾಡ್ಯಾರ ಹೊನ್ನ, ಪದ ಇಟ್ಟಲ್ಲಿ ದರಿ ಮನ ಮುಟ್ಟಿ ಮಾಡ್ಯಾರ ಹೊನ್ನ.
ಪಾವನ ಮನ ಹೊನ್ನ.
ತೆರಿ ತಂದ್ರ ಭಾಗ್ಯದ ಬಾಗಿಲ ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆಯ ಗಣಿತ ಮೈಮೇನ ಭಜಿಸುವೆನ ಅನುವೇನ ಹಸನ ಮಾಡ ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜ ಗೋಪಾಲ ಕೈಯೋಳು ತ್ರಿಶೂಲ, ನಿಜ ಗೋಪಾಲ ಕೈಯೋಳು ತ್ರಿಶೂಲ.
ನಾಡ ಮ್ಯಾಲ ಭಕ್ತರ್ಗಳ ಶರಣಾಡಿಗಾಕಿ ಜಾಲ, ಮುಮ್ಮೆಟಕಾಸನ ಕೆರ ಹಾಸಿ ಮುಳ್ಳ ಕಲ್ಲ. ನಾಡ ಮ್ಯಾಲ ಭಕ್ತರ್ಗಳ ಶರಣಾಡಿಗಾಕಿ ಜಾಲ, ಮುಮ್ಮೆಟ ಹಾಸನ ಕೆರ ಹಾಸಿ ಮುಳ್ಳ ಕಲ್ಲ.
ಮ್ಯಾಲ
ಸಿದ್ಧರತ್ನ ತನಯನ ರಚನಾ ಗುರುವಿನ ಕಾರುಣ್ಯ ಕಿರಣ, ಸಿದ್ಧರತ್ನ
ತನಯನ ರಚನಾ ಕಾರುಣ್ಯ ಕಿರಣ.
ಗುರುವಿನ ಕೌಲಗುಡ್ಡಗ ಕೈವಲ್ಯ ಕಡಲ, ಗುರು ಸೋಮಲಿಂಗ ಭಕ್ತ ವತ್ಸಲ, ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಅಗಣಿತ ಮೈಮೇನ ಭಜಸುವೆನ ಅನುವೇನ ಹಸನು ಮಾಡಯನ್ನ ವಲ. ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜ ಗೋಪಾಲ ಕೈಯೋಳು ತ್ರಿಶೂಲ, ನಿಜ ಗೋಪಾಲ ಕೈಯೋಳು ತ್ರಿಶೂಲ.
ನಾಡ ಮ್ಯಾಲ ಭಕ್ತನಗಳ ಶರಣಾಡಿಗಾಕಿ ಜಾಲ, ಮುಮ್ಮೆಟಕಾಸನ ಕೆರ ಹಾಸಿ ಮುಳ್ಳ ಕಲ್ಲ. ಸಿದ್ಧರತ್ನ ತನಯನ ರಚನಾ ಗುರುವಿನ ಕಾರುಣ್ಯ ಕಿರಣ, ಸಿದ್ಧರತ್ನ
ತನಯನ ಕೃಷ್ಣ
ಗುರುವಿನ ಕಾರುಣ್ಯ ಕಿರಣ. ಕೌಲಗುಂಡಕ ಕೈವಲ್ಯ ಕಡಲ, ಗುರು ಸೋಮಲಿಂಗ ಭಕ್ತ ವತ್ಸಲ, ನಿಜಗ ಪಾಲ ಕೈಯೋಳು ತ್ರಿಶೂಲ, ನಿಜಗ ಪಾಲ ಕೈಯೋಳು ತ್ರಿಶೂಲ.
ನಿನ್ನೆ ಅಗಣಿತ ಮೈಮೇನ ಭಜಸುವೆನ ಅನುವೇನ ಹಸನು ಮಾಡಯನ್ನ ವಲ. ಗುರು ಸೋಮಲಿಂಗ ಭಕ್ತ ವತ್ಸಲ ನಿಜ ಗೋಪಾಲ ಕೈಯೋಳು ತ್ರಿಶೂಲ, ನಿಜ ಗೋಪಾಲ ಕೈಯೋಳು ತ್ರಿಶೂಲ.